ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಘಟಪ್ರಭಾ ನದಿಯ ಆರ್ಭಟ. ಇಂಗಳಗಿ ಗ್ರಾಮಕ್ಕೆ ನುಗ್ಗಿದಂತ ನೀರು ಕ್ಷಣ ಕ್ಷಣಕ್ಕೂ ಈಗ ಗ್ರಾಮಗಳಿಗೆ, ಅನೇಕ ಗ್ರಾಮಗಳಿಗೆ ನೀರು ನುಗ್ತಾ ಇದೆ. ಎಲ್ಲಾ ಕಡೆ ನಾಲ್ಕು ದಿಕ್ಕಿನಲ್ಲೂ ಕೂಡ ನೀರು ನೀರು. ಅದೇ ರೀತಿಯಾಗಿ ಜನ ಅಲ್ಲಿ ಒಂದಷ್ಟು ಜನ ನೋಡ್ತಾ ಇದ್ದೀರಿ ಈಗ ಈ ಸರ್ಕಲ್ನಲ್ಲಿ ಈಗ ಇದ್ದಾರೆ. ಇಲ್ಲಿಂದ ಸುರಕ್ಷಿತವಾದಂತಹ ಪ್ರದೇಶಗಳಿಗೆ ಯಾವ ರೀತಿಯಾಗಿ ಹೋಗೋದು ಅನ್ನೋದ್ರ ಬಗ್ಗೆ ಅವರೇ ಒಂದಷ್ಟು ಚರ್ಚೆಯನ್ನ ನಡೆಸಿ ಇಲ್ಲಿಂದ ಹೋಗೋದಕ್ಕೆ ಈಗ ತಯಾರಿ ನೋಡ್ತಾ ಇದ್ರಿ.
ಈಗ ಸುತ್ತಮುತ್ತ.
ಕೆಲವರು ಮೊಬೈಲ್ನಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಇದು ಹೊರಭಾಗದಲ್ಲಿ, ಗ್ರಾಮದ ಹೊರಭಾಗದಲ್ಲಿ ಯಾವ ರೀತಿಯಾಗಿ ನೀರು ನುಗ್ಗಿದೆ ಅದನ್ನು ಕೂಡ ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಈಗ 5 ಲಕ್ಷ ಕ್ಯೂಸೆಕ್ ನೀರಷ್ಟು ಇನ್ನಷ್ಟು ರಿಲೀಸ್ ಮಾಡಿದ್ರೆ ಪರಿಸ್ಥಿತಿ ಇನ್ನಷ್ಟು ದುರ್ಗಮವಾಗುತ್ತೆ. ಅಧಿಕಾರಿಗಳು ಆದಷ್ಟು ಬೇಗ ಇಂಗಳಗಿ ಗ್ರಾಮದ ಬಗ್ಗೆ ಕೂಡ ಈಗ ಗಮನ ಹರಿಸಿದ್ರೆ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ಅವ್ರನ್ನ ಯಾವ ರೀತಿಯಾಗಿ ಸಹಾಯ ಮಾಡ್ಬೋದು ಅನ್ನೋದು ಈಗ ಅವ್ರಿಗಿರುವಂತಹ ಒಂದು ಚಾಲೆಂಜ್ ಈಗ ಅಂತ ಹೇಳಬೇಕು.